ಶಿರಾ ತಾಲೂಕಿನ ಚಿನ್ನಪ್ಪನಹಳ್ಳಿ ಗೇಟ್ನಲ್ಲಿ ಕೃಪಾಶ್ರಯ ಸೇವಾ ಟ್ರಸ್ಟ್, ಸಪ್ತಗಿರಿ ಆಸ್ಪತ್ರೆ ಬೆಂಗಳೂರು, ಜಿಡಿ ಗ್ರೂಪ್, ಜ್ಯೋತಿ ನೇತ್ರಾಲಯ ಶಿರಾ ಇವರ ಸಹಯೋಗದೊಂದಿಗೆ ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ಉಚಿತ ಹೃದಯ ರೋಗ, ನರರೋಗ, ಮೂತ್ರಪಿಂಡದ ಕಲ್ಲು, ಕ್ಯಾನ್ಸರ್ ಹಾಗೂ ಕಣ್ಣಿನ ತಪಾಸಣಾ ಶಿಬಿರವನ್ನು ಹಮ್ಮಿಕೊಳ್ಳಲಾಯಿತು.
ಕೃಪಾಶ್ರಯ ಸೇವಾ ಟ್ರಸ್ಟ್ ಚಿನ್ನಪ್ಪನಹಳ್ಳಿ ಹಾಗೂ ಜ್ಯೋತಿ ನೇತ್ರಾಲಯ ಶಿರಾ ಹಾಗೂ ಸಪ್ತಗಿರಿ ಹಾಸ್ಪಿಟಲ್ ಬ್ಯಾಂಗ್ಳೂರ್ ಇವರ ವತಿಯಿಂದಾಗಿ ಆ, ಇಲ್ಲೇ ನಮ್ಮ ಚಿನ್ನಪ್ಪನಹಳ್ಳಿ ಗ್ರಾಮದಲ್ಲಿ ಚಿನ್ನಪ್ಪನಹಳ್ಳಿ ಗೇಟ್ ಸಮೀಪ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಇದೇ ಶುಕ್ರವಾರದಂದು ದಿನಾಂಕ ಹದಿನಾಲ್ಕರಂದು ಹತ್ತು ಗಂಟೆಯಿಂದಾಗಿ ಮೂರು ಗಂಟೆವರೆಗೂ ಏರ್ಪಡಿಸಲಾಗಿದೆ. ಕಿಡ್ನಿಯಿಂದಾಗಿ ಹಿಡಿದು, ಕ್ಯಾನ್ಸರ್ನಿಂದಾಗಿ ಹಿಡಿದು, ಬೆನ್ನು ಮೂಳೆ, ನರ ರೋಗಗಳು ಮತ್ತು ಹಾರ್ಟ್ ಪ್ರಾಬ್ಲಮ್ಮು, ಯಾವುದೇ ರೋಗಗಳಿದ್ದರೂ ಎಲ್ಲ ತಪಾಸಣೆಯನ್ನು ಇಲ್ಲಿ ಮಾಡಲಾಗ್ತದೆ. ಎಲ್ಲ ಬಡವರು ಸಹ ಮತ್ತು ಎಲ್ಲ ಗ್ರಾಮದವರು, ನಮ್ಮ ಶಿರಾ ತಾಲೂಕಿನ ಎಲ್ಲ ಜನತೆ ಇದರ ಉಪಯೋಗವನ್ನು ಪಡೆದುಕೊಳ್ಬೇಕೆಂಬುದಾಗಿ ಈ ಮೂಲಕ ಕೇಳ್ತೇನೆ. ಬರಬೇಕಾದ್ರೆ ನಿಮ್ಮ ration card, B P L ration card ಇದ್ದರೆ B P L ration card, Aadhaar ಕಾರ್ಡ್ಗಳನ್ನು ತರಬೇಕೆಂಬುದಾಗಿ ಕೇಳ್ತೀವಿ. ಯಾಕೆ ಅಂದರೆ ಇಲ್ಲಿ ಎಕೋ ಟೆಸ್ಟು ಮತ್ತು ಒಂದು ಸ್ಕ್ಯಾನಿಂಗ್ಗಳನ್ನು ಸಹ ಇಲ್ಲಿ ಇ ಸಿ ಜಿಯನ್ನು ಸಹ ಮಾಡಲಾಗ್ತದೆ ವೈದ್ಯರ ಸಲಹೆ ಮೇರೆಗೆ. ಮತ್ತು ಯಾರಿಗಾದರೂ ಆಪ್ರೇಷನ್ ಅವಶ್ಯಕತೆ ಬೇಕು ಅಂತ ಡಾಕ್ಟ್ರಿಗೆ ಏನಾದ್ರು ಅನಿಸಿದರೆ ಅವರೇ ಉಚಿತವಾಗಿ ಇಲ್ಲಿಂದಾಗಿ ಬಸ್ ವ್ಯವಸ್ಥೆ ಮಾಡಲಾಗ್ತದೆ. ಹಾಸ್ಪಿಟ್ಲಲ್ಲಿ ಉಚಿತವಾದ ಛತ್ರ ಶಸ್ತ್ರಚಿಕಿತ್ಸೆಯ ಒಂದು ಇದು ಸಹ ಇರ್ತದೆ. ತಾವೆಲ್ಲರೂ ಈ ಒಂದು ಶಿಬಿರದವನ್ನು ಉಪಯೋಗ ಮಾಡ್ಕೊಳ್ಬೇಕೆಂಬುದಾಗಿ ಈ ಮೂಲಕ ಕೇಳ್ತೀನಿ.
ಕೃಪಾಶ್ರಯ ಕೃಪಾಶ್ರಯ ಸೇವಾ ಟ್ರಸ್ಟ್ ಕಡೆಯಿಂದ ಜ್ಯೋತಿ ನೇತ್ರಾಲಯ ಶಿರಾ ಇವರ ವತಿಯಿಂದ ಎಲ್ಲರಿಗೂ ಉಚಿತವಾಗಿ ಚಿಕಿತ್ಸೆಯನ್ನು ಕೊಡಲಾಗುತ್ತದೆ. ಹಾಗೂ ಕನ್ನಡ ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ಎಲ್ಲರಿಗೂ ಇಲ್ಲಿ ನಮ್ಮ ಚಿನ್ನಪ್ಪನಹಳ್ಳಿ ಗ್ರಾಮದಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಚಿನ್ನಪ್ಪನಹಳ್ಳಿ ಗೇಟು ಅಲ್ಲಿ ಎಲ್ಲರಿಗೂ ಉಚಿತವಾಗಿ ಸೌಲಭ್ಯವನ್ನು ಕೊಡ ಕೊಡಲಾಗುತ್ತದೆ. ಎಲ್ಲವರು ಎಲ್ಲರೂ ದಯವಿಟ್ಟು ಬಂದು ಕೈ ಜೋಡಿಸಿ ಶಸ್ತ್ರಚಿಕಿತ್ಸಾ ಶಿಬಿರವನ್ನು ಎಲ್ಲರೂ ಯಶಸ್ವಿಯಾಗಿ ಯಶಸ್ವಿಯಾಗಿ ಗೊಳಿಸಲಿ ಅಂತ ತಮ್ಮಲ್ಲಿ ಕಳಕಳಿ ವಿನಂತಿ.
ಅನುಕೂಲತೆ ಪಡೆ. ಕೃಪಾಶ್ರಯ ಸೇವಾ ಟ್ರಸ್ಟ್ ನಿರಾಶ್ರಿತರ ಆಶ್ರಮ ಕೇಂದ್ರದಿಂದ ಸಪ್ತಗಿರಿ ಹಾಸ್ಪಿಟಲ್ ಬೆಂಗಳೂರು, ಜ್ಯೋತಿ ನೇತ್ರಾಲಯ ಕಣ್ಣಿನ ಹಾಸ್ಪಿಟ್ಲ್ ವತಿಯಿಂದ ಎಲ್ಲರಿಗೂ ಉಚಿತ ಶಸ್ತ್ರಚಿಕಿತ್ಸೆ ಮತ್ತು ಕಣ್ಣಿನ ತಜ್ಞರು ಮತ್ತು ಎಕೋ ಟೆಸ್ಟ್, ಸ್ಕ್ಯಾನಿಂಗ್ ಈ ರೀತಿಯಾಗಿ ನಾನಾ ವಿಧವಾದ ಕಾಯಿಲೆಗಳಿಗೆ ಇಲ್ಲಿ ಡಾಕ್ಟರ್ಸ್ ಬರ್ತಿದ್ದಾರೆ. ಉಚಿತವಾಗಿ ಎಲ್ಲ ಗ್ರಾಮಸ್ಥರಿಗೆ ಅನುಕೂಲವಾಗಲಿಕ್ಕೆ ಒಂದು ಒಳ್ಳೆಯ ಅವಕಾಶ ಇದೆ. ಯಾರ್ಯಾರು ಈ ಎಷ್ಟೋ ಜನ ಹಣಕಾಸುಗಳಿಲ್ಲದೆ ತೋರಿಸ್ಕೊಳ್ಳೋಕ್ಕಾಗದೆ ಮನೇಲಿರ್ತಾರೆ. ಅಂಥ ವಯಸ್ಸಾದವ್ರನ್ನ ನೀವು ಕರ್ಕೊಂಬಂದು ಕಣ್ಣಿನ ಪರೀಕ್ಷೆ ಆಗಲಿ ಮತ್ತು ಕಿಡ್ನಿ ಸ್ಟೋನ್ ಇರೋದಾಗಲಿ, ಯಾವುದೇ ಗ್ಯಾಸ್ಟ್ರಿಕ್ ಸಮಸ್ಯೆ, ಬೇರೆ ಯಾವುದೇ ಹೃದಯ ಸಂಬಂಧಪಟ್ಟಿದ್ದ ಕಾಯಿಲೆಗಳಾಗಲಿ ಇದ್ದರೆ ಬಂದು ನಿಮ್ಮ ಸಂಬಂಧಿಕರನ್ನಾಗಲಿ ನೀವಾಗಲಿ ಬಂದು ತೋರಿಸ್ಕೋಬೋದು. ಅಂಥ ಮೇಜರ್ ಇಶ್ಯೂಸ್ ಏನಾದರೂ ಇದ್ದರೆ ಹಾಸ್ಪಿಟ್ಲಿಂದ ಬಸ್ ವ್ಯವಸ್ಥೆ ಇರುತ್ತೆ. ಆಪ್ರೇಷನ್ನ ನಮ್ಮ ಆಶ್ರಮದ ಕಡೆಯಿಂದ ಮತ್ತು ಹಾಸ್ಪಿಟಲ್ ಡಾಕ್ಟರ್ ವತಿಯಿಂದ ಕೆಲವು ಆಪ್ರೇಷನ್ಗಳಿದ್ದರೆ ಮಾಡಿಸಿ ಕೊಡಲಾಗುತ್ತೆ. ದಯವಿಟ್ಟು ಎಲ್ಲ ಗ್ರಾಮಸ್ಥರು ನಮಗೆ ಕೈ ಜೋಡಿಸ್ಬೇಕೆಂಬುದಾಗಿ ನಾವು ಕೇಳ್ಕೊಳ್ತೀವಿ. ಎಲ್ಲ ಗ್ರಾಮಸ್ಥರಿಗೂ ತುಂಬು ಹೃದಯದ ಧನ್ಯವಾದ.